ಎಲ್ಲ ಶಿಕ್ಷಕ ಬಂಧುಗಳೇ, ಹಿರಿಯರೇ, ತಾಯಂದಿರೇ ಮತ್ತು ಮಾಧ್ಯಮದ ಸ್ನೇಹಿತರೇ, ಈ ವೇದಿಕೆಯ ಮುಖ್ಯಸ್ಥರು ಮತ್ತು ಇದೀಗ ತಾನೇ ಸುದೀರ್ಘವಾಗಿ ಈ ಒಂದು ಶಿಕ್ಷಕ ದಿನಾಚರಣೆ ಬಗ್ಗೆ ನಮಗೆಲ್ಲ ಕೂಡ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ನಡೆದು ಬಂದಂಥ ಹಾದಿ, ಈ ಶಿಕ್ಷಕ ದಿನಾಚರಣೆ ಹೇಗೆ ಬಂತು, ಶಿಕ್ಷಕರ ಇರ್ತಕ್ಕಂಥ ಗೌರವ ಏನು ಸಮಾಜದಲ್ಲಿ, ಅದರಲ್ಲೂ ನಮ್ಮ ಭಾರತದಲ್ಲಿ ಶಿಕ್ಷಕರಿಗೆ ಎಷ್ಟು ಒಂದು ಪೂಜ್ಯ ಭಾವನೆಯಲ್ಲಿ ನಾವೆಲ್ಲರೂ ಕೂಡ ಕಾಣ್ತೇವೆ ಅಂತಕ್ಕಂಥದ್ದನ್ನ ಸವಿಸ್ತಾರವಾಗಿ ನಮಗೆಲ್ಲ ಕೂಡ ಹೇಳಿದಂಥ ನಮ್ಮ ಕರ್ನಾಟಕ ರಾಜ್ಯದ ಹಿರಿಯ ಸಾಹಿತಿಗಳು ಮತ್ತು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಆಗಿದ್ದಂಥ ಸನ್ಮಾನ್ಯ BV Vasanthakumar ಸಾಹೇಬ್ರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಕಾಂತರಾಜ್ ಅವರೇ, ಎಲ್ರಿಗೂ ಕೂಡ ಇವತ್ತು 138ನೇ ಶಿಕ್ಷಕರ ದಿನಾಚರಣೆಯ ಶುಭಾಶಯವನ್ನು ಹೇಳ್ತಾ, ಒಂದು ಎಲ್ಲ ಕಡೆಯೂ ಕೂಡ ನಾವು ಹೇಳ್ತಕ್ಕಂಥದ್ದು ಅಷ್ಟೇ, ಶಿಕ್ಷಕರಿಗಿರ್ತಕ್ಕಂಥ ಒಂದು ಶಕ್ತಿ ಮತ್ತು ಅವ್ರಿಗಿರ್ತಕ್ಕಂಥ ಗೌರವ ಮತ್ತು ಅವ್ರಿಗಿರ್ತಕ್ಕಂಥ ಒಂದು ಕಳಕಳಿ ಇದೆಲ್ಲದನ್ನು ಕೂಡ ನೋಡಿದಾಗ ಅವ್ರು ಏನು ಬೇಕಾದರೂ ಕೂಡ ಬದಲಾಯಿಸ್ಬೋದು. ಒಂದು ಮನಸ್ಸು, ಒಂದು ಮಗುನೂ ಕೂಡ ಬದಲಾಯಿಸೋ ಶಕ್ತಿ ಇದೆ ಮತ್ತು ಒಂದು ಸಮಾಜನೂ ಕೂಡ ಸರಿ ದಾರಿನ ಹೋಗಲಿಕ್ಕೆ ಅವ್ರಿಗೆ ಇರ್ತಕ್ಕಂಥ ಶಕ್ತಿ ಯಾರಿಗಾರು ಅಂತಂದರೆ ಅದು ಶಿಕ್ಷಕರಿಗೆ ಮಾತ್ರ ಅಂತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊತೇವೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿಯನ್ನು ಸುದೀರ್ಘವಾಗಿ ಅವರು ಒಂದು ಉದಾಹರಣೆ ವಸಂತಕುಮಾರ್ ಸಾಹೇಬರು ಹೇಳಬೇಕಾದ್ರೆ ಹೇಳಿದಂಥದ್ದು ಎಲ್ಲಿಗೆ ತಂದು ನಮ್ಮನ್ನು ಬಿಟ್ಟರು ಅಂದರೆ, ಒಬ್ಬ ರಷ್ಯಾದ ಅಧ್ಯಕ್ಷನ ಮನಸ್ಸನ್ನು ಬದಲಾಯಿಸ್ತಕ್ಕಂಥ ಶಕ್ತಿ ಒಬ್ಬ ಶಿಕ್ಷಕನ ಬಂದಿದೆ ಅಂದರೆ ನಮ್ಮಿಂದ ಯಾಕೆ ಆಗಬಾರ್ದು ಅಂತಕ್ಕಂಥ ಪ್ರಶ್ನೆಗೆ ನಮ್ಮನ್ನೆಲ್ಲ ತಂದುಬಿಟ್ಟಿದ್ದಾರೆ. ಅದರಿಂದ ಆ ಒಂದು ಮೆಲುಕು ಹಾಕ್ತಕ್ಕಂಥ ಕೆಲಸ ತಾವೆಲ್ಲ ಮಾಡಿ ನಿಮ್ಮಿಂದ ಇವತ್ತು ನಮ್ಮ ಎಲ್ಲಿ ವೃತ್ತಿ ಮಾಡ್ತಾ ಇರ್ತೀವಿ ಆ ವೃತ್ತಿಗೆ ಧಕ್ಕೆ ಬರದ ರೀತಿಯಲ್ಲಿ, ಅಲ್ಲಿ ಒಂದು ಗೌರವ ಬರೋ ರೀತಿಯಲ್ಲಿ ಈ ಶಿಕ್ಷಣ ಸಂಸ್ಥೆಗೆ ಮತ್ತು ಶಿಕ್ಷಕ ಹುದ್ದೆಗೆ ಒಂದು ಒಳ್ಳೆಯ ರೀತಿಯಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಗೌರವವನ್ನು ಉಳಿಸೋ ನಿಟ್ಟಿನಲ್ಲಿ ನಮ್ಮೆಲ್ಲರ ಮನಸ್ಥಿತಿನೂ ಕೂಡ ಬೆಳಿಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದ್ರ ಜೊತೆಯಲ್ಲಿ ಇವತ್ತು ನಮಗಾದರೂ ಕೂಡ ಹೆಮ್ಮೆ ಇದೆ, ನಿಮ್ಮೆಲ್ಲರಿಗೂ ಕೂಡ. ನಮಗೆ ಇಲ್ಲಿ ತಾರತಮ್ಯ ಮಾಡ್ತಾಯಿಲ್ಲ. ನಮ್ಮ ಕ್ಷೇತ್ರದಲ್ಲಾದರೂ ಕೂಡ ನಾವು ಸರ್ಕಾರಿ ಶಾಲೆ, ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಖಾಸಗಿ ಶಾಲೆ ಮತ್ತು ಅನುದಾನ ರಹಿತ ಸಹಿತ ಶಾಲೆ ಅಂತ ನಾವೆಲ್ಲೂ ಭೇದ ಮಾಡದೆ ನಮ್ಮ ತಾಲೂಕಿನ ಮಕ್ಕಳು ಅಂತಕ್ಕಂಥ ಅಷ್ಟೇ ಭಾವನೆಯಲ್ಲಿ ಇವತ್ತು BO ಅವರು ಮತ್ತು ಎಲ್ಲ ಶಿಕ್ಷಕರು ಸೇರಿ ಅವ್ರಿಗೆಲ್ಲ ಒಳ್ಳೆ ಒಳ್ಳೆ ಒಂದೇ ರೀತಿ ವ್ಯಾಸಂಗವನ್ನು ಕೊಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು ನಮಗೊಂದು ಗೌರವ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ಒಂದು ಹೆಮ್ಮೆ ಅಂತಂದರೆ 2 ವರ್ಷದಿಂದ ನಮ್ಮ ತಾಲೂಕಿಗೆ ನೀವು ನಮಗೂ ಶಕ್ತಿ ಇದೆ, ನಾವು ಕೂಡ ಮಾಡಬಲ್ಲೆವು ಅಂತ ತೋರಿಸ್ಕೊಟ್ಟಂಥವ್ರು ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರು. ಬೇರೆ ಎಲ್ಲಿಂದನೂ ಕೂಡ ನಾವು ಫ್ಯಾಕಲ್ಟಿಗಳು ಕರ್ಕೊಂಬಂದು ನಾವು ನಮ್ಮ ತಾಲೂಕಿಗೆ SLCನಲ್ಲಿ 2 ವರ್ಷ ಇವತ್ತು ಜಿಲ್ಲೆಗೆ ಪ್ರಥಮ ಸ್ಥಾನ ಬರಲಿಲ್ಲ. ನೀವೇ ಇಲ್ಲಿರ್ತಕ್ಕಂಥ 40 ಜನ ಶಿಕ್ಷಕರನ್ನ ತಯಾರು ಮಾಡಿ ಸಬ್ಜೆಕ್ಟ್ ವೈಸ್ ಟೀಚರ್ಸ್ನ ನೀವೇ ಅದನ್ನು ಗುರುತಿಸ್ಕೊಂಡು ಅವ್ರ ಮುಖಾಂತರ ಇಡೀ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಆನ್ಲೈನ್ ಆಫ್ಲೈನ್ ಕ್ಲಾಸಸ್ ಮಾಡೋದ್ರ ಮುಖಾಂತರ ಅವ್ರಿಗೆ ಪ್ರೇರಣೆಯನ್ನು ನೀಡಿ ಇವತ್ತು ಮಕ್ಕಳನ್ನು ಅಷ್ಟು ಚೆನ್ನಾಗಿ ತಯಾರು ಮಾಡಿದ್ದಾರೆ. ಮೊದಲನೇ ವರ್ಷ ಸುಮಾರು 8 ಜನ ಮಕ್ಕಳಷ್ಟೇ ಕಳೆದ ಆಚೆ ವರ್ಷ SLCನಲ್ಲಿ 600ಕ್ಕಿಂತ ಹೆಚ್ಚು ಅಂಕ ಪಡೆದವರು. ಕಳೆದ ವರ್ಷ ಸುಮಾರು 49 ಜನ ಮಕ್ಕಳು SLCನಲ್ಲಿ 600ಕ್ಕಿಂತ ಹೆಚ್ಚು ಅಂಕ ಪಡೆದಿದ್ದಂಥದ್ದು. ಜೊತೆಯಲ್ಲಿ ಮುಂದಿನ ವರ್ಷಕ್ಕೆ ಇನ್ನೂ ಜಾಸ್ತಿ ಆಗ್ತವೆ ಅಂತಕ್ಕಂಥದ್ದು. ನಾವು ನಿಮ್ಮಿಂದ ಅದನ್ನು ಬಯಸಲ್ಲ ಅಂತ ಈಗಾಗಲೇ ನಿಮಗೆ ಇನ್ನೂ ಕೂಡ ಜವಾಬ್ದಾರಿಯನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ಈಗಾಗಲೇ ನಿಮ್ಮ BO ಅವರು ಮತ್ತು ತಮ್ಮೆಲ್ಲರಿಗೂ ಕೂಡ ಜೊತೆಯೂ ಚರ್ಚೆ ಮಾಡಿರೋ ನಿಟ್ಟಿನಲ್ಲಿ ನಾವು ಇವತ್ತು ಮುಂದೆ ರಾಜ್ಯಕ್ಕೆ ನಾವು ಇವತ್ತು ಸ್ಪರ್ಧೆಯನ್ನು ಒಡ್ಡೋ ನಿಟ್ಟಿನಲ್ಲಿ ನಮ್ಮ ಮಕ್ಕಳನ್ನು ತಯಾರು ಮಾಡಬೇಕು. ಆಗ ಇನ್ನೂ ಕೂಡ ಶೈಕ್ಷಣಿಕವಾಗಿ ನಮ್ಮ ಕ್ಷೇತ್ರವನ್ನು ನಾವು ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಚಂದ್ರಶೇಖರ್ ಅವರು ಹೇಳಿದ ರೀತಿಯಲ್ಲಿ ಒಂದು ನಾವು ಬರೀ ಹೆಚ್ಚು ಅಂಕ ಪಡೆಯೋರನ್ನೇ ಗುರುತಿಸೋದಕ್ಕಿಂತ ಯಾರು ತೇರ್ಗಡೆ ಆಗಲ್ಲ ಅಂಥವ್ರನ್ನೂ ಕೂಡ ಗುರುತಿಸ್ತಕ್ಕಂಥದ್ದು ಕೂಡ ನಮ್ಮದು, ಅದು ಕೂಡ ಒಂದು ಟಾಸ್ಕ್ ಇರ್ತದೆ. ಈಗ ಏನಾಗ್ತದೆ, ನಿಮ್ಮ ಶಾಲೆಗಳಲ್ಲಿ ನೀವು ನೋಡ್ತೀರ, ಯಾರೋ ಒಂದು 80 ಭಾಗ ಮಕ್ಕಳು ಎಲ್ಲರೂ ಉತ್ತಮವಾಗಿ ಓದ್ತಾರೆ, ಅವರ ಒಳ್ಳೆಯ ಅಂಕವನ್ನು ಪಡಿತಾರೆ ಅಂತ. ಇನ್ನು 20 ಜನ ಮಕ್ಕಳು ಸರಿಯಾಗಿ ಓದದೇ ಇದ್ದರೆ ನಿಮ್ಮ ಶಾಲೆಗೆ ಅದು 100% ರೀಚ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಸೂಕ್ಷ್ಮವಾಗಿ ಅವರು ಹೇಳಿದ್ದಾರೆ. ಖಂಡಿತ ಅದ್ರ ಬಗ್ಗೆಯೂ ಕೂಡ ನಾವು ಹೆಚ್ಚಿನ ಗಮನ ವಹಿಸಬೇಕಾಗ್ತದೆ. ಎಲ್ಲರೂ ಕೂಡ ತೇರ್ಗಡೆ ಆಗಬೇಕು ಮತ್ತು ಹೆಚ್ಚು ಅಂಕ ಪಡೆದವರು ಕೂಡ ಮುಂದೆ ಅವರೇನೋ ಅವ್ರ ಭವಿಷ್ಯ ಚೆನ್ನಾಗಿರ್ತದೆ ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಅವರು ಅದನ್ನು ಯಾವ ಥರ ತೊಗೊಂಡೋಗ್ತಾರೆ ಅಂತಕ್ಕಂಥದ್ರ ನಿಟ್ಟಿನಲ್ಲಿ ಅವರ ಒಂದು ಜೀವನ ನಿಂತಿರ್ತದೆ. ಇದೇ ಯಾರು ಏನೂ ವಿದ್ಯಾವಂತ ಆಗದೇ ಇದ್ದವನು ಇವತ್ತು ಅವನು ಸಾಧನೆ ಮಾಡಿರ್ತಕ್ಕಂಥದ್ದು ಕೂಡ ಸಮಾಜ ನೋಡಿದೆ. ಆದ್ದರಿಂದ ನಾವು ಯಾರನ್ನೂ ಕೂಡ ಲಘುವಾಗಿ ತಗೊಳ್ಳೋದು ಬೇಡ. ಎಲ್ರಿಗೂ ಕೂಡ ಅವ್ರದ್ದೇ ಆದಂಥ ಗೌರವ ಇರ್ತದೆ, ಅವ್ರದ್ದೇ ಆದಂಥ ಶಕ್ತಿ ಸಾಮರ್ಥ್ಯ ಮತ್ತು ಸಮಾಜದಲ್ಲಿ ಅವ್ರಿಗೆ ಆದಂಥ ವ್ಯಕ್ತಿತ್ವವನ್ನು ಒಳ್ಳೆ ಹೊಂದಿರ್ತಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಳ್ಳೋಣ. ಅದನ್ನು ಯಾಕೆ ಹೇಳ್ತೀನಿ ಅಂದರೆ, ಯಾರನ್ನೂ ಕೂಡ ನಾವು ಲಘುವಾಗಿ ನೋಡೋದು ಬೇಡ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ಹುಲ್ಕಡ್ಡಿನೂ ಕೂಡ ಬೇಕಾಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳೋಣ. ಒಂದು ಶೈಕ್ಷಣಿಕವಾಗಿ ನಾನು ಕಳೆದ ತಿಂಗಳು ಏನು ಅಮೇರಿಕಾ ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ನಾನು ಸ್ಯಾನ್ ಫ್ರಾನ್ಸಿಸ್ಕೋ, ಬೋಸ್ಟನ್ ಎಲ್ಲ ಕೂಡ ಹೋದಾಗ ಅಲ್ಲೆಲ್ಲ ಬರೀ ಶೈಕ್ಷಣಿಕವಾದಂಥದ್ದೇ ಅಭಿವೃದ್ಧಿಗೆ ನಾವು ಹೋಗಿದ್ದಂಥದ್ದು. ಯೂನಿವರ್ಸಿಟಿಗಳಿಗೆ ನಾನು ಸ್ಪೀಕರ್ಸ್ ಎರಡು, ವಿಧಾನ ಪರಿಷತ್, ವಿಧಾನ ಸಭೆಯ ಸ್ಪೀಕರ್ಗಳು ಎಲ್ಲರೂ ಕೂಡ ಹೋದಂಥ ಸಂದರ್ಭದಲ್ಲಿ ಒಂದು ಇದರಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋಲ್ಲಿ ಒಂದು ಇದಕ್ಕೆ ನಾವು ಯೂನಿವರ್ಸಿಟಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನಾವು ಸುಮಾರು 40 40 ಇದು ಎಷ್ಟು 8,000 ಎಕರೆನಲ್ಲಿ ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿ ಅಂತಕ್ಕಂಥ ಒಂದು ಯೂನಿವರ್ಸಿಟಿ, 8,000 ಎಕರೆನಲ್ಲಿ ಒಂದು ಯೂನಿವರ್ಸಿಟಿ ಇದೆ. ಆ ಯೂನಿವರ್ಸಿಟಿಲಿ ಸುಮಾರು 40,000 ಜನ ಮಕ್ಕಳಿಗೆ ಅಲ್ಲಿ ಒಳ್ಳೆಯ ಒಂದು ಉನ್ನತ ವಿದ್ಯಾಭ್ಯಾಸವನ್ನು ನೀಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ನಮ್ಮ ಕರ್ನಾಟಕದವರು, ನಮ್ಮ ಬೇರೆ ಬೇರೆ ಭಾಗದ ಮಕ್ಕಳನ್ನು ಕೂಡ ಅಲ್ಲಿ ಭೇಟಿ ಮಾಡಿದ್ವಿ. ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ರಿಸರ್ಚಲ್ಲಿ ಅಲ್ಲಿ ತೊಡಗಿಸ್ಕೊಂಡಂಥದ್ದು ಇದೆಲ್ಲ ನೋಡಿದಾಗ ಖಂಡಿತ ಕೂಡ ನಮಗೆ ಹೆಮ್ಮೆ ಆಯಿತು. ಇಂಥ ಒಂದು ದೊಡ್ಡ ಯೂನಿವರ್ಸಿಟಿ ಅಲ್ಲಿ ಇದರಲ್ಲಿ ಬೋಸ್ಟನಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಕೂಡ ಅಲ್ಲೇ ಓದಿದಂಥದ್ದು ಕೂಡ ನಾವು ಕೇಳಿದ್ವಿ, ಇಲ್ಲೇ ಓದಿದ್ದು ಅಂತಕ್ಕಂಥದ್ದು ನಾವು ಯೂನಿವರ್ಸಿಟಿ ಓದಂಥ ಸಂದರ್ಭದಲ್ಲಿ ಖಂಡಿತ. ಆದ್ದರಿಂದ ಎಲ್ಲ ಅಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಮಕ್ಕಳು ಇಲ್ಲಿ ಬಂದು ಅವ್ರ ಸೇವೆ ಮಾಡಬೇಕು, ಅದನ್ನು ನಾವು ತೊಡಗಿಸ್ಕೋಬೇಕಾಗ್ತದೆ. ಅಲ್ಲಿರ್ತಕ್ಕಂಥ ಅಲ್ಲಿ ಕಲ್ತು ಬಂದಂಥದ್ದನ್ನ ಆ ಒಂದು ಅವರ ಜ್ಞಾನವನ್ನು ಇಲ್ಲಿ ಧಾರೆ ಎರಿತಕ್ಕಂಥ ಕೆಲಸವನ್ನು ಮಕ್ಕಳು ಮಾಡಬೇಕು. ಆ ನಿಟ್ಟಿನಲ್ಲಿ ಆ ಮಕ್ಕಳ ಮನಸ್ಥಿತಿನೂ ಇದ್ದಂಥದ್ದು ಕೂಡ ನಾವು ನೋಡಿದ್ದೇವೆ. ಆದ್ದರಿಂದ ಇವತ್ತು ಅಲ್ಲಿಯ ಶಿಕ್ಷಣ ವ್ಯವಸ್ಥೆ ಹೇಗಿದೆ ಅಂದರೆ, 1ನೇ ತರಗತಿಯಿಂದ ಸೆಕೆಂಡ್ PUCವರೆಗೂ ಉಚಿತವಾಗಿ ಸರ್ಕಾರನೇ ಕೂಡ ಓದಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಆ ದೇಶಗಳಲ್ಲಿ PUCವರೆಗೂ. ಅಲ್ಲಿ ಯಾರೂ ಕೂಡ ಮಕ್ಕಳಿಗೆ ಆಸ್ತಿ ಮಾಡೋಕ್ಕೋಗಲ್ಲ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡ್ತಾರೆ. ವಿದ್ಯೆ ಒಂದು ಕೊಡ್ತಾರೆ ಪೋಷಕರು, ನಂತರ ಅವರ ಜೀವನ ಅವ್ರು ಮಾಡ್ಕೋಬೇಕು ಮಕ್ಕಳು ಅವರು ಒಂದು ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಅಷ್ಟೇ. ಯಾರೂ ಕೂಡ ಆಸ್ತಿ ನಾವು ಮತ್ತೊಂದು ಮಾಡೋಕ್ಕೋಗಲ್ಲ. ಹಂಗಾಗಿ ಅಲ್ಲಿ ಜಾಸ್ತಿ ಲಂಚ, ಬ್ರೈಬ್ ಏನೂ ಕೂಡ ನಡೀತಕ್ಕಂಥ ರೀತಿಯಲ್ಲಿ ಅವರ ಬೆಳವಣಿಗೆಗಳಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ನಿಟ್ಟಿನಲ್ಲಿ ನಾವು ಶೈಕ್ಷಣಿಕವಾಗಿ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥದ್ದು, ಎಲ್ಲಿ ಒಂದು ಕಡೆ ಲಂಚ ಇಲ್ಲ ಅಂದರೆ ಶಿಕ್ಷಣದ ಕ್ಷೇತ್ರದಲ್ಲಿ ಒಂದರಲ್ಲಿ ನಾವು ಲಂಚ ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಶೈಕ್ಷಣಿಕ ಸಂಸ್ಥೆಯನ್ನು ಬೆಳೆಸ್ಕೊಂಡು ಹೋಗುವಂಥ ಕೆಲಸ ನಾವು ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆ ಜೊತೆಯಲ್ಲಿ ಶಿಕ್ಷಕರಿಗೆ ಬೇಕಾದಂಥ ಎಲ್ಲ ಸವಲತ್ತನ್ನು ಕೊಡೋಕ್ಕೆ ನಮ್ಮ ಶಿವಕುಮಾರ್ ಎಲ್ಲರೂ ಕೂಡ ಅವರು ಒಂದು ಕೋಆಪ್ರೇಟಿವ್ ಸೆಕ್ಟರ್ನ ಮಾಡಿಕೊಂಡು ರಾಜ್ಯದಲ್ಲೇ 2ನೇ ಸ್ಥಾನ, ಉಡುಪಿ ಬಿಟ್ಟರೆ ಚಿಕ್ಕನಾಯಕನಹಳ್ಳಿನಲ್ಲೇ ಒಂದು ಒಳ್ಳೆಯ ಒಂದು ಸಂಘ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಹೆಮ್ಮೆ ಆಗ್ತದೆ. ಯಾಕೆಂದರೆ ಅರ್ಜೆಂಟಿಗೆ ನೀನೆಲ್ಲರೂ ಬೇಕು, ಮದುವೆ ನಾವು ಒಂದು ನೋವು ಏನೋ ಒಂದು ಸಂದರ್ಭಕ್ಕೆ ಬೇಕಂದಾಗ ನೆರವಾಗಲಿಕ್ಕೆ ಶಿಕ್ಷಕರಿಗೆ ಇವತ್ತು ಒಳ್ಳೆ ರೀತಿಯಲ್ಲಿ ಶಿವಕುಮಾರ್ ಮತ್ತು ತಂಡದವರು ಉತ್ತಮ ರೀತಿಯಲ್ಲಿ ಇವತ್ತು ನಿಮ್ಮೆಲ್ಲರ ಜೊತೆ ಇದ್ದಾರೆ. ಹೀಗಾಗಿ ಇದೊಂದು ಬಾಂಧವ್ಯ, ಬರೀ ಒಂದು ಶಿಕ್ಷಣ ಮತ್ತು ನಿಮ್ಮ ಕುಟುಂಬನೂ ಕೂಡ ನಿರ್ವಹಣೆ ಆಗಬೇಕು. ಅದರಲ್ಲಿ ಇನ್ನೂ ಹಲವಾರು ರೀತಿ ಅವರೆಲ್ಲ ಕಾರ್ಯಕ್ರಮ ಹಾಕೊಂಡಿರು. ನಿಮಗೆಲ್ಲ ಒಂದು ಕಡೆ ಒಂದು ಒಳ್ಳೆಯ ಭವನವನ್ನು ಮಾಡಬೇಕು, ಶಿಕ್ಷಕರ ಭವನವನ್ನು ಹಿಂದೆ ಮಾಡಿದ್ವಿ. ಶಿಕ್ಷಕರ ಭವನ ಅದು ಹಳೇದಾಗಿದೆ, ಅದನ್ನು ಕೂಡ ಮಾಡಬೇಕು ಅಂತ ಅದಕ್ಕೂ ಕೂಡ ಜಾಗವನ್ನು ಹುಡುಕಿಸುವಂಥ ಕೆಲಸ ಆಗ್ತಾಯಿದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಯಲ್ಲಿ ಇವತ್ತು ನಾವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಶೈಕ್ಷಣಿಕವಾಗಿ ಒಂದು ಹಂತಕ್ಕೆ ಹೋಗಬೇಕು ಅಂತಕ್ಕಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಅದಕ್ಕೆ ನಿಟ್ಟಾಗಿ ನಾವು ಕೂಡ ಇವತ್ತು ರಾಜ್ಯಕ್ಕೆ ಆದರ್ಶವಾಗಿ ಇವತ್ತು ಶಿಕ್ಷಣ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲರೂ ಕೂಡ ನಾವೇನು ಕಳೆದ ಒಂದು ವರ್ಷಗಳಿಂದ ಸಾಕಷ್ಟು ಪ್ರೈವೇಟ್ ಏಜೆನ್ಸಿಗಳ ಮುಖಾಂತರ ಯಾವ ರೀತಿ ಶೈಕ್ಷಣಿಕವಾಗಿ ನಮ್ಮ ಕ್ಷೇತ್ರವನ್ನು ಈಗ ವಸಂತ್ ಕುಮಾರ್ ಸಾಹೇಬ್ ಹೇಳಿದ ರೀತಿಯಲ್ಲಿ ಈಗ ಸರ್ಕಾರಿ ಶಾಲೆಗಳು ಸುಮಾರು 12,000 ಶಾಲೆಗಳು ಮುಚ್ಚೋಗ್ತವೆ ಅಂತಕ್ಕಂಥದ್ದು ಏನಿದ್ದಾರೆ, ಆ ಕೊರಗು ನಾವು ಕೂಡ ಅನುಭವಿಸ್ತಾ ಇದ್ದೀವಿ. 2-3 ಶಿಕ್ಷಕರು, ಮೊನ್ನೆ ಸೋಮನಹಳ್ಳಿಗೆ ಹೋದೆ, ಆರನೇ ಕ್ಲಾಸ್ 2 ಮಕ್ಕಳಿದ್ದಾವೆ, 5ನೇ ಕ್ಲಾಸ್ 2 ಮಕ್ಕಳಿದ್ದಾವೆ. ಕೂತ್ಕೊಂಡು ನೋಡ್ಕೊಂಬಂದೆ ಮೊನ್ನೆ ಕಳೆದ ವಾರ ಹೋದಂಥ ಸಂದರ್ಭದಲ್ಲಿ. ನೋಡಿದ್ರೆ ಎಲ್ಲೋ ಒಂದು ಕಡೆ ಎಲ್ಲ ಇದಿದೆ, ಇನ್ಫ್ರಾಸ್ಟ್ರಕ್ಚರ್ಸ್ ಪೂರ ಇದೆ, ಬಿಲ್ಡಿಂಗ್ ಇದೆ, 1-2 ಎಕರೆ ಜಮೀನಿದೆ, ಎಲ್ಲ ಇದೆ ಶಾಲೆಗೆ, ಆದರೆ ಮಕ್ಕಳಿಲ್ಲ. ಈ ಕೊರಗಿರೋದ್ರಿಂದ ಇದನ್ನು ನಿವಾರಣೆ ಮಾಡಬೇಕು ಅಂತ ನಾವು ಒಂದು ಈಗ ನಾವು ಮತ್ತು ನಮ್ಮ BO ಅವರೆಲ್ಲ ಕೂತ್ಕೊಂಡು ಪ್ರಿನ್ಸಿಪಲ್ ಸೆಕ್ರೆಟರಿ ಯಾರು ರಶ್ಮಿ ಮೇಡಮ್ ಹತ್ರ ಕೂತ್ಕೊಂಡು ಎಲ್ಲ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿದಾಗ ಇನ್ನೇನು ಕೆಲವೇ ದಿನಗಳಲ್ಲಿ ಕ್ಯಾಬಿನೆಟಿಗೆ ಬಂದು LKG UKGಯಿಂದ PUCವರೆಗೂ ಒಂದೇ ಕಡೆ 10 ಶಾಲೆಗಳನ್ನ ಅವರು ಕೊಡ್ತಾ ಇದ್ದಾರೆ, ಸರ್ಕಾರಿ ಶಾಲೆಗಳನ್ನ ಒಂದೊಂದು ಕ್ಷೇತ್ರಕ್ಕೆ. ನಮ್ಮ ಜಿಲ್ಲೆಯಲ್ಲಿ 3 ತಾಲೂಕಿಗೆ ಮತ್ತು ಬಳ್ಳಾರಿ ಮತ್ತು ಚಿತ್ರದುರ್ಗ ಜಿಲ್ಲೆಯಲ್ಲೂ ಕೂಡ ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಆ ಥರ ಒಂದು ಒಳ್ಳೆ ಎಲ್ಲ ಇನ್ಫ್ರಾಸ್ಟ್ರಕ್ಚರು ಪ್ರೈವೇಟ್ಗಿಂತ ಚೆನ್ನಾಗಿ ಎಲ್ಲ ರೀತಿ ಸಿಗುವಂಥದ್ದು, ಸ್ಟೆಮ್ ಲ್ಯಾಬಿಂದ ಹಿಡಿದು ಅಲ್ಲಿ ನಿಮಗೆ ಒಳ್ಳೆ ಸ್ಪೋರ್ಟ್ಸ್ ಅಕಾಡೆಮಿ ಇರ್ಬೋದು, ಅಥ್ಲೆಟಿಕ್ಸ್ಗೆ ಎಲ್ಲದಕ್ಕೂ ಕೂಡ ರೀತಿಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಸಮೇತ ಇರುವಂಥ ಸ್ಕೂಲ್ಗಳು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಎಲ್ಲ ಕೂಡ ಒಂದು ಪ್ಲ್ಯಾನನ್ನು ಕೊಟ್ಟಿದ್ದೇವೆ. ಖಂಡಿತ ಅದನ್ನು ಅನುಮೋದನೆ ಮಾಡಿಕೊಡ್ತಾರೆ ಅಂತಕ್ಕಂಥ ಭರವಸೆ ಇದೆ. ಇದರಿಂದ ಆ ಥರ ಶಾಲೆಗಳಾದರೆ ನಾವಿವತ್ತು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ 6ನೇ ತರಗತಿಯಿಂದಲೇ ಅವರಿಗೆ CET NEET coaching ಕೊಡಿಸುವಂಥದ್ದು ಇದೆಲ್ಲ ಮಾಡಿದ್ರೆ ಮಕ್ಕಳು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ತಳಹಂತದಿಂದ ಒಂದು ಒಳ್ಳೆಯ ವಿದ್ಯಾಭ್ಯಾಸ ವ್ಯಾಸಂಗ ಸಿಕ್ಕಿದ್ರೆ ಅವರೆಲ್ಲೋ ಹೋಗಿ ತಲುಪ್ತಾರೆ. ನಮಗೆ ಅದನ್ನು ಒದಗಿಸ್ಕೊಡೋಂಥ ಜವಾಬ್ದಾರಿ ಇವತ್ತು ನಮ್ಮದಾಗಿರಬೇಕು. ಆ ನಿಟ್ಟಿನಲ್ಲಿ ಎಲ್ಲ ರೀತಿಯ ಪ್ರಯತ್ನಗಳನ್ನ ಕೂಡ ಈಗ ಮಾಡ್ತಾ ಇದ್ದೇವೆ. ನಾವು ವಿಭಿನ್ನವಾಗಿ ಏನೇನೋ ಹುಡುಕಿ ಜನಗಳಿಗೆ ಹತ್ತಿರವಾಗ್ತಕ್ಕಂಥದ್ದು, ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥದ್ದು. ಈಗ ಮಕ್ಕಳನ್ನು ಹೊರಗಡೆ ಕಳಿಸ್ಲಿಕ್ಕೆ ಪೋಷಕರು ಕೂಡ ಎಲ್ಲೋ ಒಂದು ಕಡೆ ಹಿಂಜರಿಕೆ ಇರ್ತಕ್ಕಂಥ ಈ ಕಾಲದಲ್ಲಿ ಇಲ್ಲೇ ಅವನ್ನೆಲ್ಲ ಒದಗಿಸ್ಕೊಡೋದು ಹೇಗೆ ಅಂತಕ್ಕಂಥದ್ದು ಕೂಡ ನಾವು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈಗ CET NEET ಎಲ್ಲ ಕೋಚಿಂಗು ಕೂಡ ಮಾಡ್ತಿದ್ದೀವಿ. ಪ್ರತಿ ಭಾನುವಾರ 37 ವಾರಗಳ ಭಾನುವಾರ ಸಿಗುತ್ತೆ ಅವ್ರ ಎಕ್ಸಾಮ್ಗೆ. First year PUC, second year PUC. ನಿಮ್ಮಲ್ಲಿ SLCನಲ್ಲಿ ಒಂದು ಮಗು ಎಲ್ಲಿ ಎಳ್ನೋಡ್ದು ಮಗು, ಅದು 608 ಅಂಕ ಪಡೆದಿತ್ತು. ಅದು ನನ್ನ ಫಸ್ಟ್ ಇಯರ್ಗೆ ಇಲ್ಲೇ ಸೇರ್ತೀನಿ ಸರ್ಕಾರಿ ಶಾಲೆಗೆ, ನನಗೂ ಫಸ್ಟ್ ಇಯರ್ಗೂ ನೀವು CET NEET coaching ಕೊಡಿಸ್ತೀನಿ ಅಂದರೆ ಅಂತ. ಆಕೆಯಿಂದ ಎಲ್ಲ ಮಕ್ಕಳಿಗೂ ಇವತ್ತು ಸುಮಾರು 80 ಜನ ಮಕ್ಕಳು CET NEET coaching ಪ್ರತಿ ಭಾನುವಾರ ಪಡ್ಕೋತಾ ಇದ್ದಾರೆ. ಇದೆಲ್ಲದನ್ನು ಕೂಡ ನಾವು ಶೈಕ್ಷಣಿಕವಾಗಿ ಅವ್ರಿಗೆ ಒಂದು ಮೆಟ್ಲಾಗಿ ನಾವೆಲ್ಲ ಸಮಾಜ ನಿಂತ್ಕೊಂಡ್ರೆ ಖಂಡಿತ ಮಕ್ಕಳು ಒಳ್ಳೆ ರೀತಿಯಲ್ಲಿ ಇವತ್ತು ಮೇಲೆ ಬರ್ಲಿಕ್ಕೆ ಸಾಧ್ಯ. ಈಗ ಪ್ರಾಥಮಿಕ ಹಂತದವರು ಅಲ್ಲಿ ಯಾವ ಥರ ಶಿಕ್ಷಣ, ನಾನು ಭಾರಿ ಸಲ ಶಾಲೆಗೆ ಹೋದಾಗ ಪ್ರಶ್ನೆ ಚೆಕ್ ಮಾಡ್ತಿರ್ತೀವಿ. ಇಲ್ಲಿ BO ಅವರು ಡವ ಡವ ಅಂತಿರ್ತಾರೆ, ಈಗ 20ನೇ ತನಕ ಮಗ್ಗಿ ಕಲಿಸಿದ್ದೀವಿ ಎಲ್ಲ ಶಾಲೆಗೂ ಅಂತ ಹೇಳ್ತಾರೆ. ಬಟ್ ಎಲ್ಲ ಕಡೆ ಕಲ್ತಿದ್ದಾವೆ ಮಕ್ಕಳು, ಇದೆ ಬುದ್ಧಿಶಕ್ತಿ ಇದೆ ಮಕ್ಕಳಲ್ಲಿ. ಅವರ ವಯಸ್ಸಿಗೆ ತಕ್ಕ ಮಿಗಿಲಾದಂಥ ಬುದ್ಧಿಶಕ್ತಿ ಇರ್ತಕ್ಕಂಥದ್ದನ್ನ ನಾವು ಗಮನಿಸಿದಾಗ ಖಂಡಿತ ಮಕ್ಕಳಿಗೆ ನಾವು ಎಲ್ಲ ರೀತಿಯ ಒಂದು ಪ್ರಯತ್ನಗಳನ್ನ, ಅವ್ರಿಗಿರ್ತಕ್ಕಂಥ ಒಂದು ಕಾಳಜಿನ ಅರ್ಥ ಮಾಡ್ಕೊಂಡು ನಾವು ಅವ್ರಿಗೆ ಶಿಕ್ಷಣವನ್ನು ಕೊಟ್ಟರೆ ಖಂಡಿತ ಮಕ್ಕಳು ಎಲ್ಲ ರಂಗದಲ್ಲೂ ಕೂಡ ಮೇಲೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಒಂದು ಶಿಕ್ಷಣ ಕ್ಷೇತ್ರ ಇವತ್ತು ಎಲ್ಲ ರೀತಿಯಲ್ಲೂ ಉತ್ತಮ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ. ಅದು BEO ಮತ್ತು ನಿಮ್ಮೆಲ್ಲರಿಂದ ಅಂತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದ್ರ ಜೊತೆಯಲ್ಲಿ ಇದನ್ನು ಜಿಲ್ಲಾ ಪಂಚಾಯತ್ ಮೀಟಿಂಗ್ಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಥರ ಅಳವಡಿಸ್ಕೊಳ್ಳಿ ಅಂತಕ್ಕಂಥ ಒಂದು ನಿದರ್ಶನ ಕೊಡ್ತಾರೆ ಅಂದರೆ ನಿಮ್ಮ ಹಿರಿಮೆ ಎಲ್ಲಿಗೆ ಹೋಯ್ತು ಅಂತಕ್ಕಂಥದ್ದನ್ನ ನೀವೇ ಅರ್ಥ ಮಾಡ್ಕೋಬೇಕಾಗ್ತದೆ. ಅದರಿಂದ ಕೆಳಗೆ ಬರ್ದಂಗೆ ನೋಡ್ಕೊಳ್ಳೋವಂಥದ್ದು ನಮ್ಮ ಜವಾಬ್ದಾರಿ. ಅದಕ್ಕೆ ದಯಮಾಡಿ BEO ಅವರು ತಾವೆಲ್ಲರೂ ಕೂಡ ಶ್ರಮ ಹಾಕ್ತಾ ಇದ್ದೀರಿ, ಖಂಡಿತ ಇಲ್ಲ ಅಂತಲ್ಲ. ಬಟ್ ಅದು ಈಗ ಟಾಸ್ಕ್ ಏನಂದರೆ, ಮೊದಲನೇ ಸಲ ನಾವು ಪಡ್ಕೊಳ್ಳೋದು ಹೆಂಗೋ ಒಂದು ಇದರಲ್ಲಿ ನಡೀತದೆ, ಎರಡನೇ ಸಲ ಉಳಿಸ್ಕೊಂಡು ಹೋಗೋದಿದೆಯಲ್ಲ ಅದು ನಮ್ಮ ಶ್ರಮ ಇರುತ್ತೆ. ಮೂರನೇ ಸಲ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂದರೆ ಇನ್ನೂ ಅದಕ್ಕಿಂತ ತಗ್ಗಿ ಬಗ್ಗಿ ನೀವು ಎಲ್ಲ ಮಕ್ಕಳಿಗೆ ಯಾವ ರೀತಿ ನೀವು ಕಲಿಕೆಯಲ್ಲಿ ಅವರಿಗೆ ಪ್ರೋತ್ಸಾಹ ನೀಡ್ತೀರಿ ಅದರಿಂದ ಆಗ್ತದೆ ಅಂತಕ್ಕಂಥದ್ದನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಇದ್ದರೂ ಶಿಕ್ಷಕರ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದಕ್ಕೆ ನಾವು ಆ ಕ್ಷಣದಲ್ಲೇ ಅದಕ್ಕೆ ಪರಿಹಾರ ಹುಡುಕುವಂಥ ಕೆಲಸ ಮಾಡ್ತೇವೆ. ಆ ನಿಟ್ಟಿನಲ್ಲಿ ನಾವಿವತ್ತು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳನ್ನು ಬೆಳೆಸ್ತಕ್ಕಂಥ ಕೆಲಸ ಜೊತೆಗೆ ನೀವು ಅಷ್ಟೇ ನಿಮ್ಮ ಒಂದು ಜೀವನನೂ ಕೂಡ ಸುಗಮವಾಗಿರಬೇಕು. ನಿಮ್ಮಲ್ಲಿ ಒಂದು ಶಿಸ್ತಿನ ಜೀವನವನ್ನು ನಾವು ಯಾವಾಗಲೂ ಕೂಡ ನೋಡ್ತೇವೆ. ಶಿಕ್ಷಕರಲ್ಲಿ ವೇಳೆಗೆ ಸರಿಯಾಗಿ ಶಾಲೆಗೆ ಹೋಗೋದ್ರ ಜೊತೆಯಲ್ಲಿ ಅವರ ಒಂದು ಚಟುವಟಿಕೆ, ದೈನಂದಿನ ಚಟುವಟಿಕೆಗಳು ಕೂಡ ಅದೇ ರೀತಿ ಅಭ್ಯಾಸ ಆಗಿರ್ತದೆ. ಈಗ ರಿಟೈರ್ಡ್ ಆದಮೇಲೂ ಕೂಡ ನೀವು ಯಾವುದ್ರಲ್ಲಾದ್ರು ತೊಡಗಿಸ್ಕೊಂಡು ನಿಮ್ಮ ಜೀವನ ಅದೇ ರೀತಿ ಹೋಗುವಂಥದ್ದು ಮಾಡಿಕೊಂಡ್ರೆ ಖಂಡಿತ ಇನ್ನೂ ಸುದೀರ್ಘವಾಗಿ ನೀವು ಆರೋಗ್ಯವಂತವಾಗಿ ಸಮಾಜವನ್ನು ಕಟ್ಟೋ ನಿಟ್ಟಿನಲ್ಲಿ ನಿಮ್ಮ ಮನಸ್ಸುಗಳು ಇರಲಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹಲವಾರು ಜನ ಶಿಕ್ಷಕರು ನಿವೃತ್ತಿ ಹೊಂದಿದವ್ರಿಗೂ ಕೂಡ ನಾವು ಇವತ್ತು ಅವ್ರಿಗೆ ಸನ್ಮಾನವನ್ನು ಕೂಡ ಪ್ರತಿ ವರ್ಷವೂ ಕೂಡ ಮಾಡ್ತೇವೆ. ಆದ್ದರಿಂದ ಎಲ್ಲರೂ ಕೂಡ ಇವತ್ತು ನಿಮ್ಮ ಸೇವೆ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಸಮಾಜಕ್ಕೆ ಕೊಡುಗೆ ಆಗಿರಲಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.